ಕ್ಷಣಾರ್ಧದಲ್ಲಿ ಸರ್ವನಾಶವಾದ ಧರಾಲಿ ಗ್ರಾಮದ ಜನವಸತಿ ಪ್ರದೇಶ, ಭಯಾನಕ ಮೇಘಸ್ಫೋಟ, ಎಲ್ಲವೂ ಸರ್ವನಾಶ. ಉತ್ತರಾಖಂಡ್ ರಾಜ್ಯವನ್ನ ಹಿಂಡಿ ಹಿಪ್ಪೆ ಮಾಡ್ತಾ ಇದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಉತ್ತರಾಖಂಡ್ ಪ್ರಾಕೃತಿಕ ಸಂಪನ್ಮೂಲಗಳಿಂದ ತುಂಬಿ ತುಳುಕ್ತಾ ಇರುವಂತಹ ರಾಜ್ಯ. ಇಲ್ಲಿ ಪ್ರಾಕೃತಿಕ ಸೌಂದರ್ಯ ಭಾರತದ ಆಧ್ಯಾತ್ಮದ ಜೊತೆಗೆ ಬೆರೆತಿದೆ. ಆದರೆ ಈ ರಾಜ್ಯ ಪದೇ ಪದೇ ಪ್ರಾಕೃತಿಕ ವಿಕೋಪಕ್ಕೂ ಗುರಿಯಾಗ್ತಾ ಇದ್ದು, ಮೇಘಸ್ಫೋಟ, ಭೂಕಂಪ, ಪ್ರವಾಹ ಮತ್ತಿತರ ನೈಸರ್ಗಿಕ ವಿಕೋಪಗಳು ಉತ್ತರಾಖಂಡ್ ರಾಜ್ಯವನ್ನ ಹಿಂಡಿ ಹಿಪ್ಪೆ ಮಾಡ್ತಾ ಇದೆ. ಉತ್ತರಾಖಂಡ್ನಲ್ಲಿ ಮತ್ತೊಮ್ಮೆ ಭೀಕರ ಮೇಘಸ್ಫೋಟ ಉಂಟಾಗಿದ್ದು, ಹೋಟೆಲ್, ಮನೆಗಳು ನೀರಲ್ಲಿ ಕೊಚ್ಚಿ ಹೋಗಿದೆ. ಆಗಸ್ಟ್ ಐದರ ಮಂಗಳವಾರದ ಮಧ್ಯಾಹ್ನ ಮೇಘಸ್ಫೋಟಕ್ಕೆ ಬೆಟ್ಟದಿಂದ ಸುನಾಮಿಯಂತೆ ಹರಿದು ಬಂದ ನೀರು ಗಂಗಾ ನದಿಯಲ್ಲಿ ಭೀಕರ ಪ್ರವಾಹಕ್ಕೆ ಕಾರಣ ಆಯಿತು. ಉತ್ತರಾಖಂಡ್ನಲ್ಲಿ ಉಂಟಾದ ಭಾರೀ ಪ್ರವಾಹದಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ಈ ದುರಂತದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ವೈರಲ್ ಆಗಿರೋ ವಿಡಿಯೋಗಳನ್ನ ನೋಡಿದ್ರೆ ಒಂದು ಕ್ಷಣ ಮೈ ಝುಮ್ಮೆನ್ನತ್ತೆ. ಉತ್ತರಾಖಂಡ್ನ ಉತ್ತರ ಕಾಶಿಯಲ್ಲಿ ಸಂಭವಿಸಿದ ಮೇಘಸ್ಫೋಟದಿಂದ ಉಂಟಾಗಿರುವಂತಹ ಭಾರೀ ಪ್ರವಾಹದ ಸುಳಿಗೆ ಸಿಲುಕಿದ ಧರಾಲಿ ಗ್ರಾಮ ಅರ್ಧದಷ್ಟು ನಾಮಾವಶೇಷವಾಗಿದೆ. ಉತ್ತರ ಕಾಶಿ ಜಿಲ್ಲೆಯಾದ್ಯಂತ ಆರು ಹವಾಮಾನ ಕೇಂದ್ರಗಳು ಒಟ್ಟು ನೂರ ಇಪ್ಪತ್ತು ಮಿಲಿಮೀಟರ್ ಮಳೆಯನ್ನು ದಾಖಲಿಸಿದೆ ಅಂತ ಭಾರತ ಹವಾಮಾನ ಇಲಾಖೆ ತಿಳಿಸಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಹಿಮಾಲಯದ ತಪ್ಪಲಿನಲ್ಲಿರುವ ಉತ್ತರಾಖಂಡ್ ಮತ್ತೊಂದು ಕರಾಳ ದಿನಕ್ಕೆ ಸಾಕ್ಷಿಯಾಯಿತು. ಪ್ರಶಾಂತವಾಗಿದ್ದಂಥ ಹರ್ಸಿಲ್ ಬಳಿಯ ಧರಾಲಿ ಗ್ರಾಮದ ಮೇಲೆ ಆಕಾಶವೇ ಕಳಚಿ ಬಿದ್ದಂತೆ ಭಾಸವಾಗಿದೆ. ಕ್ಷಣಾರ್ಧದಲ್ಲಿ ಸಂಭವಿಸಿದ ಮೇಘಸ್ಫೋಟ ತನ್ನ ರೌದ್ರಾವತಾರವನ್ನ ತೋರಿತು. ಖೀರ್ಗಂಗಾ ನದಿಯು ಉಕ್ಕಿ ಹರಿದು ತಾಯಿಯಂತೆ ಪೊರೆಯಬೇಕಿದ್ದ ನೀರೇ ಯಮನ ರೂಪ ತಾಳಿ ಮನೆಗಳನ್ನ, ಜನರ ಬದುಕುಗಳನ್ನ ತನ್ನೊಡಲೊಳಗೆ ಸೆಳೆದುಕೊಂಡಿತ್ತು. ದಿಕ್ಕಾಪಾಲಾಗಿ ಓಡ್ತಾ ಇದ್ದಂಥ ಜನರ ಚೀತ್ಕಾರ, ಕೆಳಗೆ ಧುಮ್ಮಿಕ್ತಾ ಇದ್ದಂಥ ನೀರಿನ ಆರ್ಭಟದಲ್ಲಿ ಜನರ ಜೀವನ ಕರಗಿ ಹೋಗಿತ್ತು. ಇದು ಒಂದು ಗ್ರಾಮದ ದುರಂತದ ಕಥೆಯಲ್ಲ, ಬದಲಿಗೆ ಹಿಮಾಲಯದ ಸೂಕ್ಷ್ಮ ಪರಿಸರದಲ್ಲಿ ಮಾನವ ಎಸಗ್ತಾ ಇರೋ ತಪ್ಪುಗಳಿಗೆ ಪ್ರಕೃತಿ ನೀಡ್ತಾ ಇರುವಂತಹ ಕಠಿಣ ಎಚ್ಚರಿಕೆ. ಪ್ರಾಕೃತಿಕ ವಿಕೋಪಕ್ಕೆ ಸಿಲುಕಿ ಇದುವರೆಗೂ ಆರು ಜನ ಮೃತಪಟ್ಟಿದ್ರೆ, ಭಾರತೀಯ ಸೇನೆಯ ಹನ್ನೊಂದು ಯೋಧರು, ಕೇರಳದ ಇಪ್ಪತ್ತೆಂಟು ಪ್ರವಾಸಿಗರು ಸೇರಿದಂತೆ ಕನಿಷ್ಠ ನೂರು ಮಂದಿ ಕಾಣೆಯಾಗಿದ್ದಾರೆ. ಭಾರತೀಯ ಸೇನೆ ಸೇರಿದಂತೆ ಇತರ ರಕ್ಷಣಾ ತಂಡಗಳು ಸುಮಾರು ನೂರ ಐವತ್ತು ಜನರನ್ನ ರಕ್ಷಣೆ ಮಾಡಿದೆ. ಪ್ರವಾಹ ಪ್ರಕೋಪ, ಭೂಕುಸಿತದಿಂದ ಅತಂತ್ರರಾದ ಜನರ ರಕ್ಷಣೆಗೆ ಕಾರ್ಯಾಚರಣೆ ಮುಂದುವರೆದಿದೆ. ಪ್ರಕೃತಿ ವಿಕೋಪ ಘಟಿಸಿದಾಗ ಧರಾಲಿ ಗ್ರಾಮದಲ್ಲಿ ವಾರ್ಷಿಕ ಹರ್ದೂರ್ ಜಾತ್ರೆ ನಡೀತಾ ಇತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಹೀಗಾಗಿ ಮೃತರ ಸಂಖ್ಯೆ ಹೆಚ್ಚಾಗೋ ಅಪಾಯನೂ ಇದೆ.
ಇನ್ನು ಪ್ರವಾಹದಲ್ಲಿ ಕೊಚ್ಚಿ ಹೋದವರ ಶೋಧ ಮತ್ತು ರಕ್ಷಣೆಗೆ ಭಾರತೀಯ ಸೇನೆಯ ಐಎಂ ಸೆವೆಂಟೀನ್ ಮತ್ತು ಚಿನೂಕ್ ಹೆಲಿಕಾಪ್ಟರ್ಗಳನ್ನು ಬಳಸಿಕೊಳ್ಳಲಾಗಿದೆ. ಸೊ ಭಾರಿ ಮಳೆಯಿಂದಾಗಿ ತೀವ್ರ ಮಾನವ ಸಂಕಷ್ಟ ಎದುರಾಗಿದೆ. ಡೆಹ್ರಾಡೂನ್, ಪೌರಿ, ಟೆಹ್ರಿ ಮತ್ತು ಹರಿದ್ವಾರದಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಯಮುನೋತ್ರಿ ಹೆದ್ದಾರಿಯಲ್ಲಿ ರಸ್ತೆ ಕುಸಿತದಿಂದಾಗಿ ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಇನ್ನು ಭಾರೀ ಮಳೆಯಿಂದ ರುದ್ರಪ್ರಯಾಗದಲ್ಲಿ ಮಂದಾಕಿನಿ, ಹರಿದ್ವಾರದಲ್ಲಿ ಬನಗಂಗಾ, ದೇವಪ್ರಯಾಗದಲ್ಲಿ ಭಾಗೀರಥಿ ನದಿಗಳು ಉಕ್ಕಿ ಹರಿದಿದೆ. ಮೂರೂ ನದಿಗಳು ಅಪಾಯದ ಮಟ್ಟವನ್ನು ಮೀರಿ ಹರಿಯುತ್ತಿದ್ದು ಹಲವೆಡೆ ಅವಾಂತರ ಸೃಷ್ಟಿಸಿದೆ. ರೈಲ್ವೆ ಮಾರ್ಗ ಹಾದು ಹೋಗಿದ್ದ ಹಲವು ಕಡೆ ಸಂಭವಿಸಿದ ಭೂಕುಸಿತದಿಂದ ರೈಲು ಸಂಚಾರದಲ್ಲಿ ವ್ಯತ್ಯಯವಾಗಿದೆ. ಪ್ರಯಾಣಿಕರ ನೆರವಿಗೆ ಹರಿದ್ವಾರದಲ್ಲಿ ಸಹಾಯವಾಣಿಯನ್ನು ಶುರು ಮಾಡಲಾಗಿದೆ. ಖೀರ್ಗಂಗಾ ನದಿಯಲ್ಲಿ ಉಂಟಾದಂಥ ಭೀಕರ ಪ್ರವಾಹದಲ್ಲಿ ಉತ್ತರ ಕಾಶಿಯ ಜನರ ಜೀವನವೇ ಅಸ್ತವ್ಯಸ್ತವಾಗಿದೆ. ಇದು ಎದೆ ಝಲ್ ಎನಿಸುವಂತಿದೆ. ಏಕಾಏಕಿ ಜಲಪ್ರಳಯ ಉಂಟಾದ ಪರಿಣಾಮ ಜನರು ಕಿರ್ಚಾಡ್ತಾ ಇರೋದು ವಿಡಿಯೋದಲ್ಲಿ ಸೆರೆಯಾಗಿದೆ. ಇನ್ನು ಖೀರ್ಗಂಗಾ ನದಿ ನೀರು ಶಿವಲಿಂಗದ ಮೇಲೆ ಹರಿದು ಹೋಗ್ತಾ ಇತ್ತು ಅಂತ ಭಕ್ತರು ಹೇಳ್ತಾರೆ. ಭಾರೀ ಮಳೆಯಿಂದಾಗಿ ಯಮುನೋತ್ರಿ ಹೆದ್ದಾರಿಯಲ್ಲಿ ಎರಡನೇ ದಿನವೂ ಸಂಚಾರ ಶುರುವಾಗಿಲ್ಲ. ಸ್ಯಾನ ಚಟ್ಟಿ ಬಳಿ ರಸ್ತೆಯು ಕುಸಿದಿದ್ದು ವಾಹನ ಸಂಚಾರಕ್ಕೆ ತೀವ್ರ ತೊಂದರೆ ಉಂಟಾಗಿತ್ತು. ಹೆದ್ದಾರಿಯನ್ನ ಸರಿಪಡಿಸೋ ಪ್ರಯತ್ನಗಳು ಮುಂದುವರೆದಿದೆಯಾದರೂ ನಿರಂತರ ಮಳೆ ಇದಕ್ಕೆ ಅಡ್ಡಿಯನ್ನು ಉಂಟು ಮಾಡ್ತಾ ಇದೆ. ಕಳೆದ ಜುಲೈನಲ್ಲಿ ಹಿಮಾಚಲ್ ಪ್ರದೇಶ್ ಮೇಘಸ್ಫೋಟ ಕೂಡ ಭಾರೀ ಅವಾಂತರವನ್ನ ಸೃಷ್ಟಿಸಿತ್ತು. ಹಾಗಾದ್ರೆ ಮೇಘಸ್ಫೋಟ ಅಂದ್ರೆ ಏನು ಅನ್ನೋದನ್ನು ನೋಡೋದಾದ್ರೆ, ಅತಿ ದೊಡ್ಡ ಗಾತ್ರದ ನೀರಿನ ಮೋಡಗಳು ಭೂಮಿಯ ವಾತಾವರಣದಲ್ಲಿ ಶೇಖರಣೆಯಾಗಿ ಅದು ಒಮ್ಮಿಂದೊಮ್ಮೆಲೆ ಭೂಮಿಯ ಮೇಲೆ ಸುರಿಯೋದು. ಈ ಸುರಿಯುವಿಕೆಗೆ ಕಾರಣ ಅಂತಂದ್ರೆ ಗುಡುಗು ಸಿಡಿಲುಗಳಿಂದ ಹಾಗೂ ಕೆಲವು ಭಾರೀ ಆಲಿಕಲ್ಲುಗಳಿಂದ ಕೂಡಿದ ಭಾರೀ ಮಳೆ. ಸಾಮಾನ್ಯವಾಗಿ ಈ ರೀತಿಯ ಮಳೆ ಬೀಳೋದು ಕೆಲವೇ ನಿಮಿಷಗಳು, ಆದರೆ ಇದರ ಪರಿಣಾಮ ಮಾತ್ರ ಭಾರೀ ಭೀಕರ. ಕೆಲವೇ ನಿಮಿಷಗಳ ಸುರಿಯುವಿಕೆಯಿಂದ ಇದು ಭಾರೀ ಪ್ರವಾಹದ ಪರಿಣಾಮವನ್ನು ಉಂಟು ಮಾಡುತ್ತೆ. ಸಾಮಾನ್ಯವಾಗಿ ಅನಿರೀಕ್ಷಿತವಾಗಿ ಬರುವಂತಹ ಸ್ವಲ್ಪವೇ ಕಾಲ ಇರುವ ಆದರೆ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಬೀಳುವ ಮಳೆಗೆ ಮೇಘಸ್ಫೋಟ ಅಂತ ಕರೀತಾರೆ. ಸೊ ಈ ಮಳೆ ಸುರಿಯುವಂಥ ಮೋಡದ ಎತ್ತರ ಭೂಮಿಯಿಂದ ಹದಿನಾಲ್ಕು ಕಿಲೋಮೀಟರ್ವರೆಗೂ ಇರುತ್ತೆ. ಕೆಲವೊಮ್ಮೆ ಕೆಲವೇ ನಿಮಿಷಗಳಲ್ಲಿ ಇಪ್ಪತ್ತು ಮಿಲಿಮೀಟರ್ಗಿಂತ ಹೆಚ್ಚಿನ ಮಳೆ ಸುರಿಯುತ್ತೆ. ಇದರಿಂದಾಗಿ ನಿಮಿಷಗಳಲ್ಲೇ ಭಾರೀ ಪ್ರವಾಹದ ವಾತಾವರಣ ಉಂಟಾಗೋದು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ಉತ್ತರಾಖಂಡ್ನ ಉತ್ತರಕಾಶಿಯ ಧರಾಲಿ ಪ್ರವಾಹ ವಿಕೋಪಕ್ಕೆ ಬೃಹತ್ ಹಿಮರಚನೆ, ಬಂಡೆ ಕುಸಿತ ಕಾರಣ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಉಪಗ್ರಹ ಚಿತ್ರಗಳನ್ನ ಬಳಸಿಕೊಂಡು ದುರಂತದ ಕಾರಣವನ್ನ ಬಿಚ್ಚಿಟ್ಟಿದ್ದಾರೆ. ಭಾರೀ ಮಳೆಯಿಂದ ಎತ್ತರದ ಪರ್ವತದ ಮೇಲಿದ್ದ ಬೃಹತ್ ಹಿಮನದಿ ರಚನೆಯ ಬಂಡೆ ಕುಸಿತವಾಗಿದೆ. ಇನ್ನು ಕಡಿದಾದ ಮಾರ್ಗದಲ್ಲಿ ಮಣ್ಣು ಮಿಶ್ರಿತ ನೀರಿನ ಪ್ರಮಾಣದ ಜೊತೆಗೆ ಸೇರಿದ ಶಿಲಖಂಡ ರಾಶಿಗಳು ವೇಗವಾಗಿ ಚಲಿಸಿದ ಪರಿಣಾಮ ದೊಡ್ಡ ಅನಾಹುತಕ್ಕೆ ಕಾರಣ ಆಗಿದೆ ಅಂತ ತಿಳಿಸಿದ್ದಾರೆ. ಇನ್ನು ಸಮುದ್ರ ಮಟ್ಟದಿಂದ ಧರಾಲಿ ಗ್ರಾಮ ಸುಮಾರು ಆರು ಸಾವಿರದ ಏಳ್ನೂರು ಮೀಟರ್ ಎತ್ತರದಲ್ಲಿದೆ. ಕಡಿದಾದ ಪ್ರದೇಶದಲ್ಲಿ ಹಿಮದಿಂದ ಆವೃತವಾದ ಭೂಪ್ರದೇಶ.
ಏಳು ಕಿಲೋಮೀಟರ್ ಮೇಲ್ಭಾಗದಲ್ಲಿ ರಚನೆಯಾಗಿದ್ದ ಹಿಮನದಿ ರಚನೆ ದೊಡ್ಡ ಭಾಗ ಭಾರೀ ಮಳೆಯಿಂದ ಮುರಿದು ಬಿದ್ದ ಪರಿಣಾಮ ಪ್ರವಾಹ ಉಂಟಾಗಿದೆ. ಇಳಿದಾದ ಕಣಿವೆಯಲ್ಲಿ ರಭಸವಾಗಿ ಮುನ್ನುಗ್ಗಿದ ಶಿಲಾಖಂಡ ರಾಶಿಗಳು ಅನಾಹುತವನ್ನು ಉಂಟು ಮಾಡಿದೆ ಅಂತ ಭೂವಿಜ್ಞಾನಿ ಡಾಕ್ಟರ್ ಚೌನಿಯಾಲ್ ಹೇಳಿದ್ದಾರೆ. ಸೊ ಉತ್ತರಾಖಂಡ್ನಲ್ಲಿ ಪದೇ ಪದೇ ಪ್ರವಾಹ ಉಂಟಾಗ್ತಾನೆ ಇದೆ. ಇದಕ್ಕೆ ಮುಖ್ಯ ಕಾರಣಗಳು ಅಂತಂದ್ರೆ ಅತಿ ಹೆಚ್ಚು ಮಳೆ, ಹಿಮ ಕರಗುವಿಕೆ, ಭೂಕುಸಿತ ಮತ್ತು ಮಾನವ ನಿರ್ಮಿತ ಚಟುವಟಿಕೆಗಳು. ಇಲ್ಲಿ ಉಂಟಾದ ಪ್ರವಾಹದಲ್ಲಿ ಅನೇಕ ಹೊಸ ಮನೆಗಳು ಕೊಚ್ಚೋಗಿದೆ. ಪರಿಸರ ಮಾನದಂಡಗಳನ್ನು ಉಲ್ಲಂಘಿಸಿ ಹೊಳೆಯ ಪಕ್ಕದಲ್ಲಿಯೇ ಈ ಮನೆಗಳನ್ನು ನಿರ್ಮಿಸಲಾಗಿದೆ. ಇದು ಕೂಡ ಅನಾಹುತಕ್ಕೆ ಕಾರಣ. ನದಿ ದಡಗಳಲ್ಲಿ ಅಕ್ರಮವಾಗಿ ಮನೆಗಳನ್ನು ನಿರ್ಮಿಸೋದ್ರಿಂದ ಪ್ರವಾಹದ ಸಮಯದಲ್ಲಿ ಇಲ್ಲಿ ಹಾನಿಯ ಪ್ರಮಾಣ ಹೆಚ್ಚಾಗತ್ತೆ. ಸೊ ಅಷ್ಟೇ ಅಲ್ಲ, ಪ್ರತಿ ಮಳೆಗಾಲದಲ್ಲೂ ಇಲ್ಲಿ ಇಂತಹ ಅನಾಹುತಗಳು ನಡೀತಾನೆ ಇದ್ರು ಮುಂಜಾಗ್ರತಾ ವ್ಯವಸ್ಥೆ ಏರ್ಪಡಿಸುವಲ್ಲಿ ಸರ್ಕಾರ ವಿಫಲ ಆದಂತಿದೆ. ಪ್ರತಿ ಮಳೆಗಾಲದಲ್ಲೂ ಉತ್ತರಾಖಂಡ್ ವಿಪತ್ತುಗಳನ್ನು ಎದುರಿಸ್ತಾ ಇದೆ. ಆದರೆ ಮುಂಚಿನ ಎಚ್ಚರಿಕೆ ಮಾತ್ರ ಇಲ್ಲ. ಕೆಲವು ನಿಮಿಷಗಳ ಸೂಚನೆ ಕೂಡ ಅನೇಕ ಜೀವಗಳನ್ನು ಉಳಿಸಬಹುದಿತ್ತು. ಆದರೆ ಸರ್ಕಾರ ಬೇಜವಾಬ್ದಾರಿ ತೋರಿಸ್ತಾ ಇದೆ ಅಂತ ಪರಿಸರ ಕಾರ್ಯಕರ್ತ ಅತುಲ್ ಸತ್ತಿ ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ರು. ಸೊ ಉತ್ತರಾಖಂಡ್ ರಾಜ್ಯಕ್ಕೂ ಪ್ರಾಕೃತಿಕ ವಿಕೋಪಗಳಿಗೂ ಅವಿನಾಭಾವ ಸಂಬಂಧ ಇದ್ದಂತೆ ಕಾಣಿಸುತ್ತೆ. ಇಲ್ಲಿನ ಭೂ ಪ್ರದೇಶವೇ ನೈಸರ್ಗಿಕ ವಿಕೋಪಗಳನ್ನ ಆಮಂತ್ರಿಸುವಂತಿದೆ. ದಶಕದ ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಘಟಿಸಿದ ಕೇದಾರ್ನಾಥ್ ಪ್ರವಾಹದ ದುರಂತವನ್ನ ನೆನಪು ಮಾಡುತ್ತೆ. ಎರಡ್ ಸಾವಿರದ ಹದಿಮೂರರಲ್ಲಿ ಕೇದಾರ್ನಾಥ್ ಬಳಿ ಸಂಭವಿಸಿದ ಭೀಕರ ಮೇಘಸ್ಫೋಟದಿಂದಾಗಿ ಮಂದಾಕಿನಿ ನದಿಯಲ್ಲಿ ಪ್ರವಾಹ ಉಂಟಾಗಿತ್ತು. ಈ ವೇಳೆ ಕೇದಾರ್ನಾಥ್ ಯಾತ್ರೆಗೆ ಹೊರಟಿದ ಅನೇಕ ಕನ್ನಡಿಗರು ಭೀಕರ ಪ್ರವಾಹದಲ್ಲಿ ಸಂಕಷ್ಟಕ್ಕೆ ಸಿಲುಕಿದ್ರು. ಆಗ ಕರ್ನಾಟಕ ಸರ್ಕಾರದ ಮೂಲ ಸೌಕರ್ಯ ಸಚಿವರಾಗಿದ್ದ ಸಂತೋಷ್ ಲಾಡ್ ಉತ್ತರಾಖಂಡಕ್ಕೆ ತೆರಳಿ ಎಲ್ಲಾ ಕನ್ನಡಿಗರನ್ನ ಸುರಕ್ಷಿತವಾಗಿ ಕರೆತರುವಲ್ಲಿ ಮಹತ್ತರವಾದ ಪಾತ್ರ ನಿರ್ವಹಿಸಿದ್ರು. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಅಮರನಾಥ್ ಯಾತ್ರೆ ಸಂದರ್ಭದಲ್ಲಿ ಮೇಘಸ್ಫೋಟ ಸಂಭವಿಸಿತು. ಇನ್ನು ಉತ್ತರಾಖಂಡ್ನಂತಹ ಪರ್ವತ ಪ್ರದೇಶಗಳಲ್ಲಿ ಹವಾಮಾನ ಬದಲಾವಣೆಯಿಂದ ಉಂಟಾಗುವಂತಹ ಸವಾಲುಗಳನ್ನ ಈಗ ನಡೆದಿರುವಂತಹ ಮೇಘಸ್ಫೋಟ ಸ್ಪಷ್ಟಪಡಿಸುತ್ತೆ. ಇಂಥ ತೀವ್ರ ಹವಾಮಾನ ಘಟನೆಗಳು ಈ ಪ್ರದೇಶಗಳಲ್ಲಿ ಸಾಮಾನ್ಯ ಆಗ್ತಾ ಇದೆ. ಹಾಗಾಗಿ ಸ್ಥಳೀಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರ ರಕ್ಷಣಾ ಕಾರ್ಯಾಚರಣೆಗಳ ಜೊತೆಗೆ ದೀರ್ಘಕಾಲೀನ ತಡೆಗಟ್ಟುವ ಕ್ರಮಗಳ ಬಗ್ಗೆ ಗಮನ ಹರಿಸಬೇಕಾಗಿದೆ. ಯೋಜನಾ ರಹಿತ ಅಭಿವೃದ್ಧಿಗಳನ್ನ ನಿಯಂತ್ರಿಸೋದು, ಹಿಮನದಿ ಸರೋವರಗಳ ಅಪಾಯವನ್ನ ಗಮನದಲ್ಲಿಟ್ಟುಕೊಂಡು ಸುರಕ್ಷಿತ ಮೂಲ ಸೌಕರ್ಯವನ್ನ ನಿರ್ಮಿಸೋದು ಮತ್ತು ಹವಾಮಾನ ಬದಲಾವಣೆಯ ಪರಿಣಾಮಗಳನ್ನ ಎದುರಿಸೋಕೆ ಸಮುದಾಯಗಳಿಗೆ ತರಬೇತಿ ನೀಡುವಂತಹ ಯೋಜನೆಗಳನ್ನ ಕೈಗೊಂಡ್ರೆ ಈ ರೀತಿಯ ದುರಂತಗಳನ್ನ ಕಡಿಮೆ ಮಾಡೋಕೆ ಅತ್ಯಗತ್ಯ ಆಗ್ಬಹುದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.